ಉಪ್ಪಿನ ಡಬ್ಬದ ಪಕ್ಕ ಈ ಒಂದು ವಸ್ತು ಇದ್ದರೆ ಹಿಂದೆ ತೆಗೆದು ಬಿಡಿ. ಇದರಿಂದಲೇ ನಿಮ್ಮ ಮನೆಯಲ್ಲಿ ಹಣ ನಿಲ್ಲೋದಿಲ್ಲ. ಅಡುಗೆ ಮನೆಯಲ್ಲಿ ಈ 4 ತಪ್ಪುಗಳು ನಡೆದರೆ ಲಕ್ಷ್ಮೀ ದೇವಿಯು ಒಂದು ಕ್ಷಣವೂ ಕೂಡ ಮನೆಯಲ್ಲಿರೋದಿಲ್ಲ. ಉಪ್ಪಿನ ವಿಷಯದಲ್ಲಿ ಮಾಡಬಾರದ ತಪ್ಪುಗಳೇನು? ಸ್ತ್ರೀಯರು ಅಡುಗೆ ಮಾಡುವಾಗ ಯಾವ ತಪ್ಪು ಮಾಡಿದರೆ ಬಡತನ ಬೆನ್ನಟ್ಟುತ್ತೆ ಎಂದು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಅಡುಗೆ ಮನೆಯಲ್ಲಿ ಅಡುಗೆಗೆ ಬೇಕಾದ ಪದಾರ್ಥಗಳನ್ನು ಒಂದರ ಪಕ್ಕ ಒಂದು ಇಡಲೇಬೇಕು. ಆದರೆ ಉಪ್ಪಿನ ಡಬ್ಬದ ಪಕ್ಕದಲ್ಲೇ ಅರಿಶಿಣದ ಡಬ್ಬಿ ಇಡಲೇಬಾರದು. ಏಕೆಂದರೆ ಈ ರೀತಿ ಉಪ್ಪು ಅರಿಶಿಣ ಒಂದೇ ಕಡೆ ಇದ್ದರೆ ಮನೆ ಸದಸ್ಯರಿಗೆ ಜಗಳ, ಹಣದ ಸಮಸ್ಯೆ, ಆರೋಗ್ಯದ ಸಮಸ್ಯೆ ಬರುತ್ತದೆ ಎಂಬ ನಂಬಿಕೆ ಇದೆ. ಮನೆಯಲ್ಲಿ ಉಪ್ಪು ಅರಿಶಿಣ ಸಂಪೂರ್ಣ ಖಾಲಿ ಆಗಲೇಬಾರದು. ಉಪ್ಪು ಅರಿಶಿಣ ಖಾಲಿಯಾಗಿದೆ ಎಂದು ನಿಮ್ಮ ಬಾಯಿಯಲ್ಲಿ ಹೇಳಬಾರದು. ಮುಸ್ಸಂಜೆ ಸಮಯದಲ್ಲಿ ಮನೆಗೆ ಉಪ್ಪನ್ನ ಖರೀದಿ ಮಾಡಿ ತರಬಾರದು. ಶುಕ್ರವಾರದ ದಿನ ಮನೆಗೆ ನೀವು ಸಂಪಾದನೆ ಮಾಡಿದ ಹಣದಿಂದ ಉಪ್ಪು ಹಾಗೂ ಅರಿಶಿಣ ಖರೀದಿ ಮಾಡಿ ತಂದರೆ ತುಂಬ ಒಳ್ಳೆಯದು. ಅಂದರೆ ನೀವು ಸಂಪಾದನೆ ಮಾಡಿ ತಂದ ಸಂಬಳದಲ್ಲಿ ಮೊದಲ ಅಲ್ಪ ಹಣವನ್ನು ಉಪ್ಪು ಅರಿಶಿಣಕ್ಕೆ ಖರ್ಚು ಮಾಡಿ ಶುಕ್ರವಾರದಂದು ಮನೆಗೆ ತರಬೇಕು. ಇದರಿಂದ ಮಹಾಲಕ್ಷ್ಮೀ ದೇವಿಯು ನಿಮ್ಮ ಜೊತೆಗೆ ಮನೆಗೆ ಬಂದು ಶಾಶ್ವತವಾಗಿ ನೆಲೆಸುತ್ತಾಳೆ. ಉಪ್ಪಿನ ಡಬ್ಬದ ಮುಚ್ಚಳವನ್ನು ಹೆಚ್ಚು ಸಮಯಗಳ ಕಾಲ ತೆರೆದಿಡಬಾರದು. ಹೆಂಗಸರಿಗೆ ಒಂದು ಅಭ್ಯಾಸ ಇರುತ್ತೆ, ಹಳೆ ಉಪ್ಪು ಖಾಲಿ ಆದ ಮೇಲೆ ಹೊಸ ಉಪ್ಪು ತುಂಬೋಣ ಎಂದು. ಉಪ್ಪು ಇನ್ನು ಚೂರು ಇದ್ದಾಗ ಮುಚ್ಚಳವನ್ನು ಇಡೀ ದಿನ ತೆರೆದು ಬಿಡುತ್ತಾರೆ. ಇದು ತಪ್ಪು. ಸ್ತ್ರೀಯರಿಗೆ ಹಣ ಉಳಿತಾಯ ಮಾಡುವ ಒಳ್ಳೆ ಅಭ್ಯಾಸ ಇರುತ್ತದೆ. ಹೆಂಗಸರಿಗೆ ಮನೆಯಲ್ಲೇ ಬ್ಯಾಂಕ್ ಇದೆ ಎಂದರೆ ಅದು ಅವರು ಹೆಚ್ಚು ಸಮಯ ಕಳೆಯುವ ಅಡುಗೆ ಕೋಣೆ. ಅಡುಗೆ ಮನೆಯಲ್ಲಿ ಅಡುಗೆಗಾಗಿ ಬಳಸುವ ಸಾಮಗ್ರಿಗಳ ನಡುವೆ ಡಬ್ಬಗಳಲ್ಲಿ ದುಡ್ಡನ್ನು ಬಚ್ಚಿಡುತ್ತಿದ್ದರೆ ಡಬ್ಬವನ್ನು ಆದಷ್ಟು ವಾಯುವ್ಯ ದಿಕ್ಕಿನಲ್ಲೇ ಇಡಬೇಕು. ಇದರಿಂದ ಮಹಾಲಕ್ಷ್ಮೀ ದೇವಿ ಕೃಪೆ ಪ್ರಾಪ್ತಿಯಾಗುತ್ತದೆ. ಮನೆ ಯಜಮಾನನ ಕೈನಲ್ಲಿ ಹಣ ಚೆನ್ನಾಗಿ ಓಡಾಡುತ್ತದೆ. ಸಂಪಾದನೆ ತ್ರಿಗುಣವಾಗುತ್ತದೆ. ಮನೆಯಲ್ಲಿ ಹಣದ ಸಮಸ್ಯೆಗಳು ದೂರವಾಗುತ್ತದೆ. ಆದ್ದರಿಂದ ಅಡುಗೆ ಮನೆಯಲ್ಲಿ ಹಣ ಇಟ್ಟರೆ ಆ ಡಬ್ಬಿಯನ್ನ ವಾಯುವ್ಯ ದಿಕ್ಕಿನಲ್ಲೇ ಇಡಬೇಕು. ಮನೆಯಲ್ಲಿ ಉಪ್ಪನ್ನ ಚೆಲ್ಲಬಾರದು, ತುಳಿಯಬಾರದು. ಪದೇ ಪದೇ ಉಪ್ಪು ಕೈಯಿಂದ ಜಾರಿ ಕೆಳಗೆ ಬೀಳುತ್ತಿದ್ದರೆ ಹಣ ನೀರಿನಂತೆ ಖರ್ಚಾಗುತ್ತಾ ಇರುತ್ತದೆ. ಆ ಸಮಯದಲ್ಲಿ ನೀವು ಸ್ವಲ್ಪ ಜಾಗೃತಿ ವಹಿಸಬೇಕು. ನೀವು ಅಡುಗೆ ಮಾಡಲು ನಿಂತಾಗ ಉಪ್ಪು ನಿಮ್ಮ ಬಲಭಾಗದಲ್ಲಿರಬೇಕು. ನಿಮ್ಮ ಎಡಭಾಗದಲ್ಲಿ ಉಪ್ಪನ್ನು ಇಡಬಾರದು. ಎಡಗೈನಿಂದ ಉಪ್ಪು ಮುಟ್ಟುತ್ತಾ ಅಡುಗೆ ಮಾಡಬಾರದು. ನಿಮ್ಮ ಭುಜಕ್ಕೆ ಸಮನಾಗಿ ಉಪ್ಪಿನ ಡಬ್ಬ ಇರಬೇಕು. ನಿಮಗಿಂತಲೂ ಎತ್ತರಕ್ಕೆ ಅಥವಾ ನಿಮಗಿಂತಲೂ ಕೆಳಗೆ ಉಪ್ಪಿನ ಡಬ್ಬವನ್ನು ಇಡಬಾರದು.
ತಲೆಯ ಕೂದಲನ್ನ ಬಿಟ್ಟುಕೊಂಡು ಅಡುಗೆ ಮನೆಗೆ ಪ್ರವೇಶವನ್ನ ಮಾಡಬಾರದು ಹಾಗೂ ಅಡುಗೆಯನ್ನ ತಯಾರು ಮಾಡಬಾರದು. ಇದರಿಂದ ನಕಾರಾತ್ಮಕ ಶಕ್ತಿಗಳು ಹೆಚ್ಚಾಗುತ್ತದೆ. ನೀವು ಮಾಡುವಂತಹ ಅಡುಗೆಯನ್ನ ಸೇವಿಸುವ ವ್ಯಕ್ತಿಗಳಿಗೆ ಯಶಸ್ಸು ಸಿಗುವುದಿಲ್ಲ. ತಲೆ ಕೂದಲನ್ನ ಬಿಚ್ಚಿಕೊಂಡು ಯಾವುದೇ ಕಾರಣಕ್ಕೂ ಅಡುಗೆ ಮನೆಗೆ ಹೋಗಬಾರದು. ಈ ಒಂದು ನಿಯಮವನ್ನ ಮನೆಯಲ್ಲಿ ಪ್ರತಿಯೊಬ್ಬ ಹೆಂಗಸರು ಪಾಲಿಸಲೇಬೇಕು. ಜೀವನದಲ್ಲಿ ನಿಮಗೆ ಎಷ್ಟೇ ಕಷ್ಟಗಳಿದ್ದರೂ ನೋವಿದ್ದರೂ ಮನೆಯಲ್ಲಿ ಹೆಣ್ಣು ಮಕ್ಕಳು ಅದು ಅಡುಗೆ ಮನೆಯಲ್ಲಿ ಕುಳಿತುಕೊಂಡು ಕಣ್ಣೀರು ಹಾಕಬಾರದು. ಹೀಗೆ ಮಾಡಿದರೆ ಕಷ್ಟಗಳು ಹೆಚ್ಚುತ್ತದೆ. ನಿಮ್ಮಿಂದ ಮನೆಯಲ್ಲಿರುವವರಿಗೆಲ್ಲ ಅನಾರೋಗ್ಯ ಸಮಸ್ಯೆಗಳು ಉಂಟಾಗುತ್ತದೆ. ಮನೆಯ ಯಜಮಾನಿ ನಗು ನಗುತ್ತಾ ಇದ್ರೆ ಸುತ್ತಮುತ್ತ ಇರುವವರಿಗೆ ಶುಭ ಫಲ ಸಿಗುತ್ತದೆ. ಅದು ಬಿಟ್ಟು ಮನೆಯ ಹೆಣ್ಣು ಮಕ್ಕಳು ಅಡುಗೆ ಕೋಣೆಯಲ್ಲಿ ಕಣ್ಣೀರು ಹಾಕಿದರೆ ಮನೆಗೆ ಕಷ್ಟಗಳು ತಪ್ಪಿದ್ದಲ್ಲ. ಯಾವ ರಂಗದಲ್ಲಿ ಯಶಸ್ಸು ಅನ್ನೋದು ಸಿಗೋದಿಲ್ಲ. ಒಂದು ವೇಳೆ ನೀವು ಕಣ್ಣೀರನ್ನ ಹಾಕಿಕೊಂಡು ಊಟ ಬಡಿಸಿದರೆ ಕಷ್ಟಗಳು ತಪ್ಪುವುದಿಲ್ಲ. ಲಕ್ಷ್ಮೀದೇವಿ ಅನ್ನಪೂರ್ಣೇಶ್ವರಿ ದೇವಿಯ ಕೋಪಕ್ಕೆ ಗುರಿಯಾಗ್ತೀರಾ. ಮನೆಯಲ್ಲಿ ಇರುವ ಪ್ರತಿಯೊಬ್ಬರ ಮೇಲೆ ಇದು ಪರಿಣಾಮ ಬೀರುತ್ತದೆ. ಯಾವ ಕೆಲಸ ಮಾಡಿದರೂ ನಷ್ಟಗಳು ಸಂಭವಿಸುತ್ತದೆ. ಅಡುಗೆ ಕೋಣೆಯಲ್ಲಿ ನೀವು ಅಡುಗೆ ಮಾಡಿದ ನಂತರ ಪಾತ್ರೆಯಲ್ಲಿರುವ ಆಹಾರ ಪದಾರ್ಥಗಳು ಖಾಲಿಯಾದ ಮೇಲೆ ಯಾವುದೇ ಕಾರಣಕ್ಕೂ ಖಾಲಿ ಪಾತ್ರೆಗಳನ್ನು ಗ್ಯಾಸ್ ಸ್ಟವ್ ಮೇಲೆ ಹಾಗೆ ಇಡುವುದಕ್ಕೆ ಹೋಗಬಾರದು. ಹೀಗೆ ಮಾಡಿದರೆ ಲಕ್ಷ್ಮೀ ದೇವಿಯ ಅನುಗ್ರಹದ ಜೊತೆಗೆ ಅನ್ನಪೂರ್ಣಾ ದೇವಿಯ ಆಶೀರ್ವಾದ ಕೂಡ ಕಡಿಮೆಯಾಗುತ್ತಾ ಹೋಗುತ್ತದೆ. ಬೆಳಗಿನ ಸಮಯದಲ್ಲಿ ಹೆಣ್ಣು ಮಕ್ಕಳು ಅಡುಗೆ ಮನೆ ಪ್ರವೇಶ ಮಾಡುವ ಮೊದಲು ಸ್ನಾನವನ್ನ ಮಾಡಿರಬೇಕು. ಸಾಮಾನ್ಯವಾಗಿ ಎಲ್ಲರೂ ಸ್ನಾನ ಮಾಡದೆ ಅಡುಗೆ ಕೋಣೆಗೆ ಪ್ರವೇಶ ಮಾಡುತ್ತಾರೆ. ಒಂದು ವೇಳೆ ಸ್ನಾನವನ್ನ ಮಾಡೋದಕ್ಕೆ ಆಗದಿದ್ದರೂ ಕೈಕಾಲು ಮುಖವನ್ನ ತೊಳೆದುಕೊಂಡು ದೇವರಿಗೆ ನಮಸ್ಕಾರ ಮಾಡಿ ಅಡುಗೆ ಕೋಣೆಗೆ ಪ್ರವೇಶವನ್ನ ಮಾಡಬೇಕು. ಪ್ರತಿದಿನ ಮನೆಯಲ್ಲಿ ಹಾಲು ಕಾಯಿಸುವಾಗ ಶಿವಾಯ ನಮಃ ಎಂದು ಹೇಳಿಕೊಳ್ಳಿ. ಇದರಿಂದ ಶಿವ, ಪಾರ್ವತಿ ಹಾಗೂ ಮಹಾಲಕ್ಷ್ಮಿ ಅಮ್ಮನವರ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಆ ದಿನವೆಲ್ಲ ಸಂತಸ, ಶುಭಯೋಗಗಳು ಮನೆ ಮಂದಿಗೆಲ್ಲ ಪ್ರಾಪ್ತಿಯಾಗುತ್ತದೆ. ದೇವಸ್ಥಾನದ ಗರ್ಭಗುಡಿ ಹೇಗೆ ಮುಖ್ಯವೋ ಮನೆಯಲ್ಲಿ ಅಡುಗೆ ಮನೆ ಅಷ್ಟೇ ಮುಖ್ಯ. ಹಾಗಾಗಿ ಅಡುಗೆ ಮನೆ ವಿಷಯದಲ್ಲಿ, ಉಪ್ಪಿನ ವಿಷಯದಲ್ಲಿ ಈ ಸಣ್ಣ ಸಣ್ಣ ಬದಲಾವಣೆಗಳನ್ನು ಮಾಡಿಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಪ್ರೀತಿಯಿಂದ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಹಾಗೂ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. Thank you.